ಇದು ಬೆಳಗ್ಗೆನೇ ಅರಳೋದು ಫ್ರೆಂಡ್ಸ್. ಎಲ್ಲರಿಗೂ ಗುಡ್ ಈವ್ನಿಂಗ್. ಈಗ ಸಾಯಂಕಾಲ ಟೈಮು. ಇವಾಗ ಎಲ್ಲ ಕಡೆನೂ ಮೊಗ್ಗು ಬಂದವು, ನಾನು ತೋರಿಸ್ತೀನಿ. ಇದು ಸಾಯಂಕಾಲ ಟೈಮು, ನನಗೆ ಬೆಳಗ್ಗೆ ಟೈಮ್ ಆಗಿಲ್ಲ. ಇಲ್ಲೊಂದು ಮಗ್ಗಿದೆ, ಇಲ್ಲೊಂದು ಮಗ್ಗದೆ, ಇಲ್ಲೊಂದು ಮಗ್ಗದೆ, ಇಲ್ಲೊಂದು ಮಗ್ಗದೆ. ಸೊ ಕಂಟಿನ್ಯೂಸ್ ಇವಾಗ ಮೊಗ್ಗಿಗಳು ಬರ್ಲಿಕ್ಕತ್ತಾವ ಅದಕ್ಕೆ. ಸೊ ಇದು ಹೂವು ಆದಮೇಲೆ ಹಿಂಗೆ ಜೀವ ಬಿಡ್ತದೆ, ಇದನ್ನು ತೆಗಿಯೋದು. ಸೊ ಕಂಟಿನ್ಯೂಸ್ ಈಗ ಇದರಲ್ಲಿ ಇದು ಹಾಕೋದು ಭಾರಿ ಈಸಿ. ನಾನು ಇಲ್ಲಿದೆ ಒಂದು ಕಟಿಂಗ್ ತೊಗೊಂಡು ಜಸ್ಟ್ ಇದ್ರಾಗ ಇಟ್ಟಿನಿ. ಸೊ ಇಲ್ಲಿನೂ ಒಂದು ಮೊಗ್ಗಿ ಬರ್ಲಿಕ್ಕತ್ತದ ನೋಡಿರಿ. ಮತ್ತು ಈ ಕಡೆ ಸೈಡ್ ಗ್ರೋತ್ನು ಫಾಸ್ಟ್ ಆಗಿದೆ ಇದ್ರದ್ದು. ಆಮೇಲೆ ನಾನು ತಂದು ಹಾಕಿದ್ದು ಬಲ್ಬ್ಸಲ್ಲಿ ಇತ್ತಲ್ಲ, ಆ ಬಲ್ಬ್ಸಲ್ಲಿ ಈಗ ನೋಡಿರಿ ಒಂದೊಂದೇ ಹೂವು ಬರ್ಲಿಕ್ಕತ್ತಾವ, ಮೊಗ್ಗಂತೂ ಬಂದವ ಹೊರಗಡೆ. ಸೊ ನನಗಂತೂ ಭಾರಿ ಖುಷಿಯಾಗಿದೆ. ಸೊ ಯಾವ ಕಲರ್ ಬರುತ್ತಾ ನೋಡೋಣ ಅಂಥೇಳಿ ನಾನು ಕಾಯಕತ್ತೀನಿ ಇಲ್ಲಿ. ಸೊ ಎಲ್ಲದರಲ್ಲೂ ಮೊಗ್ಗು ಬಂದವ, ಇನ್ನೇನು ಹೂವು ಮಾತ್ರ ಅರಳಬೇಕು. ಸೊ ಯಾವ ಕಲರ್ ಬರುತ್ತಾ ಅಂತ ನನ್ನ ಕ್ಯೂರಿಯಾಸಿಟಿ, ಯಾಕಂದರೆ ತರಿಸಿರ್ತೀವಲ್ಲ ಸ್ಟಾರ್ಟಿಂಗ್ನಾಗ ಭಾರಿ ಕ್ಯೂರಿಯಾಸಿಟಿ ಇರುತ್ತೆ ಅದ್ರದ್ದು. ನನಗೆ ಟೋಟಲ್ಲು 1, 2, 3, 4, 5, 6, 7 ಅನ್ಕೋತೀನಿ. ಇದು 7 ಸಿಕ್ಕಿದ್ವು ಕರೆಕ್ಟ್. 7ರಲ್ಲಿನೂ ಇಷ್ಟು ಬಂದವು. ಇನ್ನು ಈ ಕಡೆ ಎಲ್ಲ ಒಂದೊಂದೇ ಹೂಗಳು ಅರಳಿಕ್ಕೆ ರೆಡಿ ಇದಾವೆ. ನಾನು ಗೊಬ್ಬರ ಎಲ್ಲ ಕೊಟ್ಟಿದ್ದರಿಂದ ಎಲ್ಲದರಲ್ಲೂ ಈಗ ಚೆಂದ ಗ್ರೋತ್ ಆಗಿದೆ ಗಿಡಗಳು. ಒಂದು 2 ದಿವ್ಸಿಗೆನ, ಯಾಕಂದ್ರೆ ಕ್ಲೈಮೇಟು ಚಂದ ಐತಲ್ಲ, ಅದ್ರ ಪ್ರಕಾರ ಈಗ ಎಲ್ಲ ಕಡೆ ನೋಡ್ರಿ ಚೆಂದಾಗಿದು ರೆಡಿ ಆಗ್ಲಿಕ್ಕತ್ತ ಎಲ್ಲದ್ರ ಕಡೆನೂ. ನಾನು ಹಚ್ಚಿದ್ದೆಲ್ಲನೂ ಆಲ್ಮೋಸ್ಟ್ ಸೆಟ್ ಆಗಿದಾವೆ. ಆಮೇಲೆ ಈ ಪ್ಲ್ಯಾಂಟ್ಸು ನೋಡಿರಿ, ರೋಸ್ ಪ್ಲ್ಯಾಂಟು, ಈ ರೋಸ್ ಪ್ಲ್ಯಾಂಟು ಈ ಒಂದು ಇದರಲ್ಲಿ ಇದೇನು ಮಿಲಿ ಬಗ್ಸ ಅಲ್ಲ ಅಲ್ಲ, ಇದು ಒಂಥರ ಬೇರೆ ಹುಳ. ಈ ರೋಸ್ ಪ್ಲ್ಯಾಂಟು ಮತ್ತು ಈ ಒಂದು ಇದರಲ್ಲಿ ಫುಲ್ ಮೊಗ್ಗಿ ತುಂಬಿದಾವೆ ನೋಡಿರಿ, ಫುಲ್ಲು ಮೊಗ್ಗಿ ಇದರಲ್ಲಿದೆ ಮಿಲಿ ಬಗ್ಸ್. ಕಂಟಿನ್ಯೂ ಮಳೆ ಬಂದರೆ ಹೋಗ್ತಾವೆ, ಬಟ್ ಮಳೆ ಬಿಸಿಲು ಬಂತಂದರೆ ಅವು ಜಾಸ್ತಿ ಅಟ್ಯಾಕ್ ಆಗ್ತಾವೆ. ಇಲ್ಲಿ ನೋಡ್ರಿ, ನಾಳೆ ಇದ್ರಲ್ಲಿ ಒಂದು 3 ಹೂವು ಅರಳ್ತಾವೆ. ಹಂಗಿದ್ರಲ್ಲಿ ಚೆನ್ನಾಗಿ ಬಂದವು. ಇವು ಕಾಯಿ ದಿನದಿಂದ ದಿನಕ್ಕೆ ಚೆಂದಾಗಿ ದಪ್ಪ ಆಗ್ಲಿಕ್ಕತ್ತಾವು. ಸೊ ಕಲರ್ ಹಣ್ಣಾದ್ಮೇಲೆ ಯಾವ ಕಲರ್ ಆಗುತ್ತಾ ಗೊತ್ತಿಲ್ಲ ನನಗೂ, ನಾನು ನೋಡ್ಬೇಕು, ಕ್ಯೂರಿಯಾಸಿಟಿ ಇದೆ ನನಗೂ ಅದು. ಇಲ್ಲಿ ಮತ್ತೆ ಹೂವು ಮೊಗ್ಗಿ ಅದನ್ನು ಗೊತ್ತಿಲ್ಲ. ಈ ಸೈಡ್ ಮಾತ್ರ ಬಿಟ್ಟವು, ಈ ಕೊಂಬಿಗಿನ ಏನೂ ಬಂದಿಲ್ಲ. ಹೊಸ ಚಿಗುರು ಬರ್ಲಿಕ್ಕತ್ತದ, ತೋರಿಸಿದ್ನಲ್ಲ ನಿಮಗೆ, ಇದು ಚಿಗುರು ಬರ್ಲಿಕ್ಕತ್ತದ. ಮತ್ತು ಈ ಕಡೆ ಏನಾರ ಹೂವು ಬಂದು ಅಂದ್ರೆ ನೋಡಬೇಕು.
ಮಳೆ ಬಂತು ಮಧ್ಯಾಹ್ನ, ಚೆಂದಾಗಿ ಮಳೆಯನ್ನು ಬಂದದ. ಪ್ಲ್ಯಾಂಟ್ ಮತ್ತೇನು ಚೆನ್ನಾಗಾಗ್ಯಾವ, ಖುಷಿಯಾಗ್ಯಾವೆಲ್ಲನೂ. ಬರೀ ನಾನು ಯಾವ್ಯಾವ ಗಿಡ ತಂದೆ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ಇವಾಗ. ಹೊಸ ಗಿಡಗಳು ಇವರೆಲ್ಲ ಬಂದಿದ್ರಲ್ಲ, ಇಂದಿರಮ್ಮ ಅವರು ಮತ್ತು ಇನ್ನೊಬ್ಬರ ಫ್ರೆಂಡೆಲ್ಲ ಬಂದಿದ್ರಲ್ಲ, ಸೊ ಅವರು ಒಂದಿಷ್ಟು ಗಿಡಗಳನ್ನು ಕೊಡಿಸಿದ್ದಾರೆ. ಯಾವೆಲ್ಲ ಗಿಡಗಳು ಅಂಥೇಳಿ ನಿಮಗೆ ತೋರಿಸ್ತೀನಿ. ಇದು ನಮ್ಮೂರ ನರ್ಸರಿ. ಈಗ ಸೀಸನ್ ಆಗಿರೋದ್ರಿಂದ ಸೊ ಸಾಕಷ್ಟು ಹೂವಿನ ಗಿಡಗಳು ಬಂದಿದ್ದಾವೆ. ಹೂವಿನ ಗಿಡಗಳ ಜೊತೆಗೆ ಒಂದಿಷ್ಟು ಹಣ್ಣಿನ ಗಿಡ ಬಂದಿದ್ವು. ಲಾಸ್ಟ್ ಟೈಮ್ ನಾನು ಹೋದಾಗ ಬರೀ ಹಣ್ಣಿನ ಗಿಡ ಬಂದಿದ್ವು. ಈ ಸರಿ ಹೂವಿನ ಗಿಡಗಳು ಸಾಕಷ್ಟು ತರಿಸಿದ್ದಾರೆ. ಹೂವಿನ ಗಿಡದಲ್ಲಿ ಒಂದಿಷ್ಟು ಹೂವಿನ ಗಿಡಗಳು ನನಗೂ ಭಾಳ ಇಷ್ಟ ಆಗಿದ್ವು. ಸೊ ಇದು ಒಂಥರ ಕಾಶ್ಮೀರ್ ರೋಸ್ ಪ್ಲ್ಯಾಂಟು. ಮತ್ತು ಇದರಲ್ಲಿರೋಂಥ ಒಂದಿಷ್ಟು ದಾಸವಾಳದ ಹೂವಿನ ಗಿಡ, ಇವೆಲ್ಲ ಹೈಬ್ರಿಡ್ ವೆರೈಟಿ. ಸೊ ಅದರಲ್ಲಿ ಜಾಲಿ ಅಂತೂ ಇದ್ದೇ ಇದೆ. ಆಮೇಲೆ ಒಂದಿಷ್ಟು ಶೋ ಗಿಡಗಳು, ಕ್ರೋಟಾನ್ಸ್ ಎಲ್ಲ ಬಂದಿದ್ರು. ನಾವು ಕ್ರೋಟಾನ್ಸ್ ಎಲ್ಲ ಇದಕ್ಕೆ ತೋಟಗಾರಿಕೆಗೆ ಹೋದಾಗ ತೊಗೊಂಡು ಬಂದಿದ್ದೆ ಅಲ್ಲಿಂದ. ಸೊ ಅವೆಲ್ಲ ನೋಡ್ಬೋದು ನೀವು ಅಲ್ಲಿ. ಆಮೇಲೆ ಅದೇ ರೀತಿ ಒಂದಿಷ್ಟು ಶೋ ಗಿಡಗಳು ಸಿಕ್ಕಾಪಟ್ಟೆ ಬಂದಿದ್ವು. ಬಟ್ ಅಷ್ಟೊಂದು ವೆರೈಟಿ ನಂಗೆ ಅನಿಸ್ಲಿಲ್ಲ. ನಮಗಿಷ್ಟ ಆಗಿದ್ದು ಅಂದರೆ ಈ ಒಂದು ಸಹಸ್ರದಳ ಇಲ್ಲಿ ನೋಡ್ರಿ, ಏನಪ್ಪ ಮೋಗ್ರಾ ಗಿಡ, ಮಲ್ಲಿಗೆ ಹೂವಿನ ಗಿಡ ತುಂಬ ದಪ್ಪ ಬರುತ್ತೆ ಅದು. ನಾನು ಕೆಲವೊಂದಿಷ್ಟು ಜನರ ಹತ್ರ ನೋಡೀನಿ. ಇದು ಶಾರದಾ ಕಾರ್ನರ್ ಹತ್ರನೂ ಅವರು ವೀಡಿಯೋದಾಗ ನೋಡಿದ್ದೀನಿ ನಾನು. ಸೊ ಅದು ಇದು ದಪ್ಪ ಆಗುತ್ತೆ, ಲೇಯರ್ ಭಾಳ ಲೇಯರ್ ಆಗುತ್ತೆ, ಮತ್ತು ಒಂದೇ ರೋಸ್ ಥರ ಇರುತ್ತಂತ ಒಂದೇ ಹೂವು. ಅದು ನಾನು ನಂಗೆ ಯಾಕೋ ತೊಗೋಬೇಕೆಲ್ಲ ಅಂದ್ಕೊಂಡೆ, ಯಾಕೋ ನನಗಷ್ಟು ಅದು ಇಷ್ಟ ಅನ್ನಿಸ್ಲಿಲ್ಲ. ಆಮೇಲೆ ನೋಡಿರಿ, ಆಗಲೇ ಸೇರಿಗೆ ಇವು ಹೂವು ಬಂದವು, ಕ್ರೈಸಂತಿಮಮ್ ಸೇವಂತಿಗೆ ಹೂಗಳು ಬಂದವು. ಇದರಲ್ಲೂ ಸಾಕಷ್ಟು ಕಲರ್ಸ್ ಚೆನ್ನಾಗಿದ್ವು ಒಂದಿಷ್ಟು, ಪಿಂಕು, ಲೈಟ್ ಪಿಂಕು, ಯೆಲ್ಲೋ ಮತ್ತು ರೆಡ್, ಮುಷ್ಟೇ ಕಲರ್ ಬಂದಿದ್ವು. ರೆಡ್ ಗುಲಾಬಿ ಥರನೇ ಸೇವಂತಿಗೆ ಹೂವು, ಬಹುಶಃ ಅದೇ ನನ್ನ ಹತ್ರ ಇಲ್ಲ, ಉಳ್ದಿದ್ದೆಲ್ಲ ಇತ್ತು ಅಂಥೇಳಿ ಅದೊಂದು ತೊಗೋಬೇಕಂತ ನಾನು ಸೈಡಿಗೆ ಇಟ್ಕೊಂಡಿದ್ದೆ. ಬಟ್ ಇದನ್ನೆಲ್ಲ ಪೇಮೆಂಟ್ ಇವರೇ ಮಾಡಿದರು. ಸಾಕಷ್ಟು ಹಣ್ಣಿನ ಗಿಡಗಳಿದಾವೆ ನೋಡಿ.
ಇದು ವಾಟರ್ ಆ್ಯಪಲ್ ಗಿಡ, ಆಮೇಲೆ ನೆಲ್ಲಿಕಾಯಿ ಗಿಡ, ನೇರಳೆ ಗಿಡ, ಬ್ಲ್ಯಾಕ್ ಗೋವಾ, ಚೆರ್ರಿ ಗೋವಾ ಏನೋ ಅಂತಾರಪ್ಪ ಅದಕ್ಕೆ, ಅದು ಪ್ಲ್ಯಾಂಟ್ ಇತ್ತು. ಮತ್ತು ಒಂದಿಷ್ಟು ಸಂಪಿಗೆ ಗಿಡಗಳು ಬಂದಿದ್ದು. ಸಂಪಿಗೆ ಗಿಡಗಳಲ್ಲಿ ಒಂದು ಎಲ್ಲೋ ಇತ್ತು, ಒಂದು ನಾನು ಒಯ್ದಿದ್ದು ವೈಟ್ ಇತ್ತು, ಇದು ಎಲ್ಲೋ ಅಂದ. ಸೊ ಹಾಗಾಗಿ ಇದು ಒಂದು ತೊಗೊಂಡ್ವಿ. ಆಮೇಲೆ ಒಂದಿಷ್ಟು ಮೋಸಂಬಿ ಗಿಡಗಳು ನೋಡಿರಿ, ಮೋಸಂಬಿ ಗಿಡಗಳು ಬಂದಿದ್ವು. ಮೋಸಂಬಿ ಗಿಡಗಳು ಆಗಲೇ ನನ್ನ ಹತ್ರ ಇತ್ತು. ಸೊ ಹಾಗಾಗಿ ನಾನು ಕೆಲವೊಂದಿಷ್ಟು ಗಿಡಗಳು ಮಾತ್ರ ತೊಗೊಂಡಿನಿ.
ಫ್ರೆಂಡ್ಸ್, ಯಾವ ಗಿಡ ಕೊಡಿಸಿದ್ರು ಅಂತ ಹೇಳಿ ನೋಡೋಣಂತೆ. ನೋಡ್ರಿ, ಇದು ಸಂಪಿಗೆ ಹೂವಿನ ಗಿಡ ಒಂದಿದೆ, ವೈಟ್ ಅಂತ, ಅದು ಸರಿಗೆ ಬೆಳೀಲ್ದಿಲ್ಲ. ಇದು ಎಲ್ಲೋ ಅಂದರು, ಹಾಗೆ ಇರಲಿ ಅಂತ ನಾನು ತೊಗೊಂಡೆ. ಅವರೇ ಬಿಲ್ ಪೇ ಮಾಡಿದ್ರು ಅಷ್ಟೇ. ಇಲ್ಲಿ ನೋಡ್ರಿ, ಆಮೇಲೆ ಇದು ಗಾರ್ಡನಿಯ ಫ್ಲವರು. ಇದ್ರದ್ದು ಹೂವು ಮತ್ತು ಘಮ ಭಾರಿ ಚಂದ ಇರುತ್ತೆ. ಬಟ್ ಇದ್ರದ್ದು ಪ್ರಾಬ್ಲಮ್ ಏನಂದರೆ ಇವು ಬರೀ ಉದುರುತ್ತೆ, ಮೊಗ್ಗಿಗಳು ಉದುರುತ್ತಾ. ಆಮೇಲೆ ಇದು ಏನರ ಅರಳಿತ್ತು ಅಂತಂದರೆ ಇಷ್ಟು ಘಮ ಇರುತ್ತಾ, ಒಂದು ಗಾರ್ಡನ್ ತುಂಬ ಇದ್ರದ್ದು ಘಮ ಇರುತ್ತೆ. ಸೊ ಇದೊಂದು ಪ್ಲ್ಯಾಂಟು. ಆಮೇಲೆ ಎರಡು ದಾಸವಾಳ ಹೂವು ಅವತ್ತು ಅರಳಿತ್ತು. ಒಂಥರ ಪಿಂಕಿಶ್ ಇದೆ, ಒಂಥರ ಪಿಂಕ್ ಇದೆ ಇವು ಎರಡು, ಒಂಥರ ಪಿಂಕ್ ಕಲರ್ ಇದೆ ಇವು. ಆಮೇಲೆ ಸೀಡ್ಸ್ ಅಂತ ಅವ್ರು ತಂದು ಕೊಟ್ಟಿರೋದು ನಾನು ತೋರಿಸೀನಿ. ಆಮೇಲೆ ಇವೆರಡು ಕಲರು ಸೇವಂತಿಗೆ ಹೂವಿನ ಒಂದು ಗಿಡ ಇದು. ಸುಮ್ಮನೆ ನಂಗೆ ಇದು ಕಲರ್ ಇಷ್ಟ ಆಯ್ತು ಅಂತ ನಾನು ತೊಗೊಂಡೆ ಹೊರತು ಇದು ಯಾಕಂದರೆ ಇದೇನು ಬೆಳೆಯಲ್ಲ, ಒಂದು ಸ್ವಲ್ಪ ದಿವಸ ಮತ್ತೆ ಇದನ್ನು ಕಟ್ ಮಾಡಿ ಇನ್ನೊಂದು ಸತಿ ಹೂ ಬರುತ್ತೇನೋ ಅಂತ ಹೇಳಿ ನಾನು ಇದನ್ನು ಟ್ರೈ ಮಾಡ್ಬೋದು ಅಷ್ಟೇ. ಮತ್ತು ಇದೊಂದು ದಾಸವಾಳ, ಇದನ್ನು ಅಷ್ಟೇ ಲೈಟ್ ಪಿಂಕಲ್ಲಿನೇ ಒಂಥರ ಕಲರ್ ಇದೆ ಇದು. ಮತ್ತು ಮಾರ್ಬಲ್ ಥರ ಅಂದರೆ ಇಲ್ಲಿ ಒಂಥರ ಈ ಕ್ರಶ್ ಇದೆ ಇದ್ರನ್ನ ಒಂಥರ ಅದೇ ಇದು. ಸೊ ಇವೆರಡು ದಾಸವಾಳನ ಗಿಡ. ಆಮೇಲೆ ಇದು ಆ ಗಂಟೆ ಥರ ಹಿಂಗೆ ಡೌನ್ ಫೇಸ್ ಇರುತ್ತಲ್ಲ ಅದ್ರದ್ದು ಗಿಡ ಅಂತ ಇವರು ಸೀಡ್ಸಿಂದ ಬೆಳೆಸಿದ್ದೇನೋ ನಂಗೆ ಅಲ್ಲಿಂದನೇ ತಂದುಕೊಟ್ರು. ಆಮೇಲೆ ಇದ್ರನ್ನಲ್ಲಿನೇ ಒಂದು ಮಲ್ಲಿಗೆ, ಶಂಕರ ಪುಷ್ಪ ಮಲ್ಲಿಗೆ ಯಾವುದೋ ಮಲ್ಲಿಗೆ ಅಂತಾರಪ್ಪ, ಉಡುಪಿ ಮಲ್ಲಿಗೆ ಅಂತಾರೆ ಇದನ್ನು. ಅದನ್ನು ಇದರಲ್ಲಿ ನಾಟಿದ್ರಂತ. ಸೊ ಅದು ಸಣ್ಣಾಗಿ ಮೊಳಕೆ ಬರಕತ್ತದ, ಅದನ್ನು ಇದ್ರ ಜೊತೆಗದ. ಸೊ ಟೋಟಲಿ ನಾನು ಒಂದು ಇಷ್ಟು ಗಿಡಗಳು ಅವ್ರ ಕಡೆಯಿಂದ ನನಗಿದು ಸಿಕ್ಕಂಗಾಯ್ತು.